ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಜೇವರ್ಗಿ ತಹಸೀಲ್ದಾರ್ ಕಚೇರಿಯ ಎಫ್‌ಡಿಎ ಲೋಕಾಯುಕ್ತ ಬಲೆಗೆ ಹತ್ತು ಸಾವಿರ ಲಂಚ ಸ್ವೀಕಾರ, ಬಂಧನ. ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಘಟಕದ ಪೊಲೀಸ್ ಅಧೀಕ್ಷಕ ಸಿದ್ದರಾಜು ಸಿ ಅವರ ಮಾರ್ಗದರ್ಶನದಲ್ಲಿ ಜೇವರ್ಗಿ ತಾಲೂಕು ತಹಸೀಲ್ದಾರ್ ಕಚೇರಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಬಲೆಯಾಡಿಸಿದ್ದು, ಲಂಚ ಸ್ವೀಕರಿಸಿದ್ದ ಎಫ್‌ಡಿಎ ಅಧಿಕಾರಿಯನ್ನು ಬಂಧಿಸಿದ್ದಾರೆ. ಸೊನ್ನ ಗ್ರಾಮ, ಜೇವರ್ಗಿ ತಾಲೂಕಿನ ಶಿವಕುಮಾರ್ ತಂದೆ ಬಸಪ್ಪ ಹೆಗಡೆ ನೀಡಿದ ದೂರಿನ ಮೇರೆಗೆ ಈ ಕಾರ್ಯಾಚರಣೆ ನಡೆದಿದ್ದು, ಆರೋಪಿಯಾಗಿರುವ ಶ್ರೀ ಸತೀಶ್ ರಾಠೋಡ್, ಎಫ್‌ಡಿಎ ತಹಸೀಲ್ದಾರ್ ಕಚೇರಿ ಜೇವರ್ಗಿಯವರು ಹತ್ತು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು ಎನ್ನಲಾಗಿದೆ. ದೂರುದಾರರು ಮಾವು ಪಾಂಡುರಂಗ ಅವರ ಹೆಸರಿನಲ್ಲಿರುವ ಹಂಚನಾಳ ಗ್ರಾಮದ ಸರ್ವೆ ನಂಬರ್ ಹದಿಮೂರು ಬಾರ್ ನಾಲ್ಕು ಬಾರ್ ಮೂರು ಪಹಣಿಯಲ್ಲಿ ತಪ್ಪಾಗಿ ದಾಖಲಾಗಿದ್ದು, government land which cannot be transacted ಎಂಬ ದಾಖಲೆಯನ್ನು ಸರಿಪಡಿಸಿ ತಹಸೀಲ್ದಾರರಿಂದ ಸಹಿ ಪಡೆದು ಫೈಲನ್ನು ಸಹಾಯಕ ಆಯುಕ್ತ ಕಲಬುರಗಿ ಅವರಿಗೆ ಕಳುಹಿಸುವುದಾಗಿ ಹೇಳಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು. ಲಂಚದ ಮೊತ್ತವನ್ನು ಫೋನ್ಪೇ ಮೂಲಕ ವರ್ಗಾಯಿಸಿಕೊಂಡ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಬಲೆಬೀಸಿ ಆರೋಪಿಯನ್ನು ಸ್ಥಳದಲ್ಲಿ ಬಂಧಿಸಿದ್ದಾರೆ. ಈ ಪ್ರಕರಣದ ತನಿಖೆಯನ್ನು ಲೋಕಾಯುಕ್ತ ತನಿಖಾಧಿಕಾರಿ ಪೊಲೀಸ್ ಇನ್ಸ್ಪೆಕ್ಟರ್ ಅರುಣ್ ಕುಮಾರ್ ಮುರುಗುಂಡಿ ಅವರು ನಡೆಸುತ್ತಿದ್ದು, ತನಿಖೆ ಪೂರ್ಣಗೊಂಡ ಬಳಿಕ ಆರೋಪಿಯನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸುವುದಾಗಿ ಲೋಕಾಯುಕ್ತ ಅಧಿಕಾರಿಗಳು ತಿಳಿಸಿದ್ದಾರೆ.
ಹೆಚ್ಚಿಗೆ ಆಗಲ್ಯಾಕ ನಡೀತದ, ಹೆಚ್ಚಿಗೆ ಆಗಲ್ಯಾಕ.
ಆಮೇಲೆ ವೇಟ್ ಮಾಡ್ಬೇಕು. ಕಂಪೇರ್ ಎಷ್ಟು ಎರಡು ಸಾವಿರ ಹತ್ತಾ ಒನ್ ಬೈ ಟು. ಫಸ್ಟ್ ಪೋಸ್ಟಿಂಗ್ ಎಲ್ಲಿ?
ಅಫಜಲ್ಪುರ ತಾಲೂಕು ಸರ್.
ಹಾಂ,
ಅಫಜಲ್ಪುರ ತಾಲೂಕು ಸರ್.
ಪ್ರಾಪರು
ಬರಡಿ ಸರ್.
ಬರಡಿ.
ತಾಲೂಕು ತಿಕೋಟ, ಜಿಲ್ಲೆ ಬಿಜಾಪುರ.
ಓಕೆ. ಹ್ಞೂ, ಇದು ಓನ್ಲಿ ಸರ್ಕಾರಿ ಭೂಮಿಗಳು ಅಷ್ಟೇ ಇಲ್ಲ, ಮತ್ತೆ
ಯಾಕ ಸಂಡಾಸ್ ಲಂಗ ಯಾಕೆ ಸಂಡಾಸ್ ಲಂಗ
ಇಲ್ಲ, ನನಗೆ.
ಇದೆಲ್ಲ.